मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ರಾಮ ದೇವಾಲಯದಲ್ಲಿ ಇದ್ದೀವಿ. ಈ ರಾಮ ದೇವಾಲಯದಲ್ಲಿ ನಿನ್ನೆಯಿಂದನೂ ರಾಮನವಮಿಯ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಿನ್ನೆ ಆರ್ಯ ವೈಶ್ಯ ಸಂಘದವರು ಒಂದು ಭಜನೆ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಇವತ್ತು ಕಾರ್ಯಕ್ರಮವಿತ್ತು, ನಾಳೆನೂ ಕಾರ್ಯಕ್ರಮಗಳಿರ್ತವೆ. ನಾಳೆ ಬೆಳಗ್ಗೆ 6:30ರಿಂದ ವಿಶೇಷ ಪೂಜಾ ಕೈಂಕರ್ಯಗಳಿರ್ತವೆ. ಸಾಯಂಕಾಲನೂ ಸಹ ದೇವರಿಗೆ ಮೆರವಣಿಗೆ, ಆರತಿ, ಈ ರೀತಿ ಕಾರ್ಯಕ್ರಮಗಳಿವೆ. ದೇವಸ್ಥಾನದ ಮುಖ್ಯಸ್ಥರನ್ನ ಮಾತಾಡ್ತೀನಿ, ಯಾವೆಲ್ಲ ಕಾರ್ಯಕ್ರಮಗಳು ನಡೀತವೆ. ಹಾಗೆ ದೇವಸ್ಥಾನಕ್ಕೆ ವಿಶೇಷವಾದ ದೇವಸ್ಥಾನ ಇದು. ಈ ದೇವಾಲಯಕ್ಕೆ ಬಂದ್ರೆ ನೀವು ಮತ್ತೆ ವಾಪಸ್ ಮನೆಗೆ ಹೋಗ್ಬೇಕು ಅಂದ್ರೆ ಯೋಚನೆ ಮಾಡ್ಬೇಕಾಗುತ್ತೆ. ಅಷ್ಟು ಕ್ಲೀನ್ನೆಸ್ ನ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇಲ್ಲಿ ಗಣೇಶನ ದೇವಾಲಯ ಮತ್ತು ಆ ಕಡೆ ಹನುಮನ ದೇವಾಲಯ ಇದೆ. ಎಲ್ಲ ಕಡೆ ವಿಶೇಷ ಪೂಜೆ ಇರ್ತಾ ಇರುತ್ತೆ. ಬಹಳ ಸರಳವಾಗಿ ಬಹಳ ಚೆನ್ನಾಗಿ ನಾವು ನಮ್ಮ ನಮ್ಮ ಸಂಸ್ಕೃತಿಯನ್ನ ಕಾಪಾಡ್ತಾ ಇರೋ ದೇವಾಲಯ. ನೀವು ವಿಲ್ಸನ್ ಗಾರ್ಡನ್ಗೆ ಬಂದು ಭೇಟಿ ಕೊಡ್ಲೇಬೇಕಾದಂತ ದೇವಾಲಯ. ಬನ್ನಿ, ಮುಖ್ಯಸ್ಥರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ,
ಪ್ರಭಾಕರ್ ಅಂತ ಹೇಳ್ಬಿಟ್ಟು
ತಾವೇನಾಗಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ಒಬ್ಬ ಸದಸ್ಯ, ಟ್ರಸ್ಟಿ.
ಸದಸ್ಯ ಟ್ರಸ್ಟಿ ಆಗಿದ್ದೀರಾ ಸರ್. ಸರ್, ಇವಾಗ ನಿನ್ನೆಯಿಂದ ಕಾರ್ಯಕ್ರಮಗಳಾಗ್ತಿದಾವೆ, ನಾಳೆವರೆಗೂ ಏನೆಲ್ಲ ಕಾರ್ಯಕ್ರಮಗಳು ಸರ್?
ನಾಳೆ ರಾಮನವಮಿ ಪ್ರಯುಕ್ತ ಬೆಳಿಗ್ಗೆ 6:30ಗೆ ಅಭಿಷೇಕ ಎಲ್ಲ ಇರುತ್ತೆ. 9:30ಗೆ ತಾರಕ ಹೋಮ ಇರುತ್ತೆ, ರಾಮ ತಾರಕ ಹೋಮ ಅಂತ ಇರುತ್ತೆ. ಆ ನಂತರದಲ್ಲಿ ಮಧ್ಯಾಹ್ನ ಭೋಜನ ಪ್ರಸಾದ ಇರುತ್ತೆ. ಸಂಜೆ 6 ಗಂಟೆಗೆ ಭಜನೆ ಕಾರ್ಯಕ್ರಮ ಇರುತ್ತೆ. ಸ್ವರಮಾಧುರ್ಯ ಅಂತ ವೃಂದ ಇದೆ JP ನಗರದಲ್ಲಿ, ಅವರು ಬಂದು ಅದು ಭಜನೆ ಕಾರ್ಯಕ್ರಮಕ್ಕೆ ಮತ್ತು ಕೀರ್ತನೆ ನಡೆಸ್ತಾರೆ. 7:30ಗೆ ಪ್ರಾಕಾರೋತ್ಸವ ಇರುತ್ತೆ. ಇದು ಇವತ್ತು ಈ ವರ್ಷದ ರಾಮನವಮಿ ಸಾಕು. ಇದನ್ನ ಸುಮಾರು 1952ನೇ ಇಸ್ವಿಯಿಂದ ನಡ್ಸ್ಕೊಂಡ್ ಬರ್ತಾನೆ ಇದ್ದೀವಿ. ನಮ್ಮ ಹಿರಿಯರೆಲ್ಲ ಹಾಕೊಟ್ಟಿದ್ರು, ಫೌಂಡೇಶನ್ ಹಾಕೊಟ್ಟಿದ್ದಾರೆ. ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಈ ಸುತ್ತಮುತ್ತಲು ಬಡಾವಣೆಯ ಜನಗಳಿಗೆ, ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ನಮ್ಮ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ವಿಚಾರವಾಗಿ ನಡಿಬೇಕು ಅಂತ ಹೇಳ್ಬಿಟ್ಟು ಈ ದೇವಾಲಯಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಬಹಳ ಹೆಚ್ಚು ಜನ ಬೇಕಾದಷ್ಟು ದಾನಿಗಳು ಇದನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ನಾವು ಇದು ನಮ್ಮ ಅಳಿಲು ಸೇವೆಗಳು ನಾವು ಮಾಡ್ತಾ ಇದ್ದೀವಿ. ಇವರು ನಮ್ಮ ನಾರಾಯಣ PK Narayana ಸ್ವಾಮಿ ಅಂತ ಹೇಳ್ಬಿಟ್ಟು ಇವರು ನಮ್ಮ ಶ್ರೀರಾಮ ಸೇವಾ ಮಂಡಳಿಯ ಟ್ರಸ್ಟ್ನ ಕಾರ್ಯದರ್ಶಿಗಳಾಗಿದ್ದಾರೆ. ಅವರು ನೇತೃತ್ವದಲ್ಲಿ ಮತ್ತು ನಮ್ಮ ಮರಸ್ವಾಮಪ್ಪ ಅಂತ ಇದ್ದಾರೆ, ಅವರು ಮರಸ್ವಾಮಪ್ಪ ಕಲ್ಯಾಣ ಮಂಟಪ ಇದೆ, ಅವರ ಮಗ ಸುಪುತ್ರ, ಅವರು ಇದಕ್ಕೆ ಮಹಾದಾನಿಗಳಾಗಿದ್ದರು. ಅವರು ಸುಪುತ್ರರಾದ ಡಾಕ್ಟರ್ ರಾಮಚಂದ್ರ ಅಂತಿದ್ದಾರೆ, ಅವರು ನಮ್ಮ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಾರೆ. ಇವರೆಲ್ಲರ ಹಿರಿಯರ ನೇತೃತ್ವದಲ್ಲಿ ಈ ನಮ್ಮ ಸಂಸ್ಥೆಯನ್ನು ಮುಂದುವರ್ಸ್ಕೊಂಡು ಹೋಗ್ತೇವೆ. ಮತ್ತು ಬೇಕಾದಷ್ಟು ಭಕ್ತಾದಿಗಳು ನಮಗೆ ದಾನಗಳು ಕೊಡ್ತಾ ಇದ್ದಾರೆ. ಕಾರ್ಯಕ್ರಮ ನಡೆಸೋದಕ್ಕೆ ಅನ್ನಕ್ಕೆ, ಅನ್ನದಾನಕ್ಕೆ, ಅದಕ್ಕೆ ಕಾಣಿಕೆಗಳು ಕೊಡ್ತಾ ಇದ್ದಾರೆ. ಭಕ್ತಾದಿಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ ದೇವಾಲಯವನ್ನ ಪವಿತ್ರಗೊಳಿಸ್ತಾ ಇದ್ದಾರೆ. ನಮ್ಮ ಕೈಲಾದ ಸೇವೆ ನಾವು ಮಾಡ್ತಾ ಇದ್ದೀವಿ.
ಈ ದೇವಾಲಯ ಶುರುವಾಗಿದ್ದು ಯಾವಾಗ ಸರ್?
1952ನೇ ಇಸ್ವಿಯಲ್ಲಿ ಶುರುವಾಯಿತು.
52, ಬಹುತೇಕ 40 ವರ್ಷ ದಾಟ್ಬಿಟ್ಟಿದೆ.
ಇನ್ನೂ ಜಾಸ್ತಿ ಆಯಿತು.
ಇನ್ನೂ ಜಾಸ್ತಿ ಆಗಿದೆ.
ಇನ್ನೂ 66, ಇವತ್ತು 20,
52 ಅಂದರೆ 50, 68 ವರ್ಷ ಆಗೋದು.
74 ವರ್ಷ ಆಗುತ್ತೆ, 70, 72 ವರ್ಷ ಆಗುತ್ತೆ.
50, 72, 73 ವರ್ಷ.
ಅಂದ್ರೆ ನಮ್ಮ ಸ್ವಾತಂತ್ರ್ಯ ಬಂದಷ್ಟೇ.
ಅದಕ್ಕೆ ಅಲ್ಲಿ ಸ್ವತಂತ್ರ ಬಂದು 47ರಲ್ಲಿ ಬಂತು, 52.
ಅದಕ್ ಮುಂಚೆ ದೇವಾಲಯ ಇಲ್ಲಿತ್ತ? ನೀವು
ಇಲ್ಲ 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 ಇಲ್ಲ, ದೇವಾಲಯ ಇಲ್ಲಿ ಕಟ್ಟಿದ್ದು 56ನೇ ಆ ಸುಮಾರಲ್ಲಿ, 62ರಲ್ಲಿ ದೇವಸ್ಥಾನ ಕಟ್ಟಿದ್ದು.
ಅಲ್ಲ, 62ರೊಳಗೆ ದೇವಸ್ಥಾನ ಅದಕ್ಕೆ ಮುಂಚೆ ಭಜನೆ ಮಂದಿರ,
ಅದಕ್ಕೆ 56ರಲ್ಲಿ ಅದು ನಾವು ಚಪ್ರ ಹಾಕಿ, ಗರಿ, ತೆಂಗಿನ ಗರಿ ಚಪ್ರ ಹಾಕಿ ಅಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಇಲ್ಲ, ಭಜನೆ ಮಂದಿರ ಅಂದ್ರೆ ದೇವಸ್ಥಾನನೇ, ದೇವರೇ ಒಂದು
ಭಜನೆ ಮಂದಿರ ಇತ್ತ ಇದು?
ದೇವಸ್ಥಾನ.
ರೂಮ್ ಕಟ್ಟಿ ಅಲ್ಲಿ ಪೂಜೆ ಮಾಡ್ತಾ ಇದ್ವಿ. ಇಲ್ಲಿ ದೇವ್ರ ಹಿಂದ್ಗಡೆ ಗ್ರೀನ್ ಕಲರ್, ಹಸಿರು ಕಲರ್ ಫೋಟೋ ಇದೆಯಲ್ಲ, ಆ ಫೋಟೋನೇ ಆಗಿನ ಕಾಲದಲ್ಲಿ ಮೊದಲನೇ.
ಇದು ದೇವಸ್ಥಾನ ಶುರುವಾಗೋ ಕಾಲದಲ್ಲಿ
ಅದಕ್ಕಿಂತ 5ನೇ ಕ್ರಾಸಲ್ಲಿ, ವಿಲ್ಸನ್ ಗಾರ್ಡನ್ 5ನೇ ಕ್ರಾಸಲ್ಲಿ ಒಂದು ಸಣ್ಣ ಶೆಡ್ಡಲ್ಲಿ ಹಿಂದಿನ ಹಿರಿಯರು ಶುರು ಮಾಡಿದ್ರು. ಆಮೇಲೆ ಈ ಸ್ಥಳ ನಮ್ಗೆ ಸಿಕ್ಕ ಮೇಲೆ ನಾವು ಆ ಫೋಟೋ ತಗೊಂಡು ಒಂದು ರೂಮ್ ಕಟ್ಟಿ ಅಲ್ಲಿ ತೆಂಗಿನ ಗರಿ ಚಪ್ರ ಹಾಕಿ ಆವಾಗಲಿಂದಲೇ ಇಲ್ಲಿಗೆ ಬಹಳಷ್ಟು ಕಲಾವಿದರು ಬಂದು ಕಾರ್ಯಕ್ರಮ ಕೊಡ್ತಾರೆ. ಅಲ್ಲಿ ಮುಖ್ಯವಾಗಿ ಗುರುರಾಜ ನಾಯ್ಡು ಅಂತ ಅವರ ಮಹಾನ್ ವಿದ್ವಾಂಸರೆಲ್ಲ ಬಂದು ಹರಿಕಥೆಗಳನ್ನು ನಡೆಸ್ಕೊಡ್ತಾ ಇದ್ರು. ಈ ಥರ ಎಲ್ಲ ಇದೆ. ಪ್ರತಿ ವರ್ಷನೂ ನಮ್ಮ ಪಂಚಾಂಗದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲೂ ಸಹ ನಾವು ವಿಶೇಷ ಕಾರ್ಯಕ್ರಮ ನಡೆಸ್ತಾನೆ ಇರ್ತೀವಿ. ನಾವು ತುಂಬ ಅದ್ಧೂರಿಯಾಗಿಲ್ದಿದ್ರು ಕೂಡ ನಮ್ಮ ಶಕ್ತಿಗೆ ಎಷ್ಟಿದೆ ಅಷ್ಟರೊಳಗೆ ನಾವೆಲ್ಲ ನಮ್ಮ ಇದು ಸಂಸ್ಕೃತಿ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಇದ್ರ ಜೊತೆಗೆ ನಾನು ಗ್ರಾಮ ಭಾಗದಲ್ಲಿ ಕೊಡುಗೆ ಜಮೀನ್ ಅಂತ ಇರುತ್ತೆ, ಅವ್ರಿಗೆ ಅರ್ಚಕರಿಗೆ ಮನೆ ಎಲ್ಲ ಕೊಡ್ತಾರೆ. ನೀವು ಸಹ ಆತರ ವ್ಯವಸ್ಥೆ ಮಾಡಿದೀರಾ ಅಂತ ಹೇಳಿದ್ರು.
ನಮ್ಮಲ್ಲಿರ್ತಕ್ಕಂಥ ಹೆಚ್ಚಿನ 90 ಭಾಗ ಸ್ಟಾಫ್ ಎಲ್ಲರಿಗೂ ನಾವು ದೇವಸ್ಥಾನದ ಹಿಂಭಾಗದಲ್ಲಿ ಇದು ಕ್ವಾರ್ಟರ್ಸ್ ಕೊಟ್ಟಿದ್ದೀವಿ, ಉಳ್ಕೊಳ್ಳೋದು ಕ್ವಾರ್ಟರ್ಸ್ ಕೊಟ್ಟಿದ್ದೀವಿ.
ಅಂದ್ರೆ ಅವರು ವೆಲ್ಫೇರ್ ನೋಡಿದೀರಾ?
ಹೌದು, ಅವ್ರಿಗೆ ಮನೆ ಕೊಟ್ಟಿದ್ದೀವಿ, ನೀರಿನ ಸೌಕರ್ಯ ಇದೆ, ಎಲೆಕ್ಟ್ರಿಕ್ ಬಿಲ್ ಅವರೇ ಕಟ್ಕೊಳ್ತಾರೆ ಮತ್ತು ಅವ್ರ ಮಕ್ಕಳ ಅವರ ಹೆಲ್ತ್ ಇನ್ಶೂರೆನ್ಸ್ ಕೂಡ ಮಾಡಿಟ್ಟಿದ್ದೀವಿ ನಾವು ಅವ್ರಿಗೆ, ಅವ್ರ ಫ್ಯಾಮಿಲಿಗೆ ಅವ್ರಿಗೆಲ್ಲ ಹೆಲ್ತ್ ಇನ್ಶೂರೆನ್ಸ್ ನಮ್ಮ ಸಂಸ್ಥೆ.
ಅಂದ್ರೆ ತಮ್ಮ ಜೊತೆ ಇರೋರ್ನ ಹೆಂಗ್ ನೋಡ್ಕೋಬೇಕು ಅಂತ ನಿಮ್ನ ನೋಡಿ ಸರ್ಕಾರವೂ ತಿಳ್ಕೋಬೇಕು, ಆ ತರ ಚೆನ್ನಾಗಿ ನಡ್ಕೋತಾ ಇದ್ದೀರಾ.
ಇಲ್ಲಿ ಆ ಥರ ಏನಿಲ್ಲ, ನಮ್ಮ ಹಿರಿಯರ ಮಾಡ್ಕೊಟ್ಟಿರೋ ಮಾರ್ಗದರ್ಶನ.
ಆ ಥರ ಏನು
ಇಷ್ಟಲ್ದಿರ ಇಲ್ಲಿ ಪಕ್ಕದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಇದೆ. ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಆಗು ಹೋಗುಗಳು ಅಂದರೆ ಮೇಂಟೆನೆನ್ಸ್, ಅಲ್ಲಿ ಬಿಲ್ಡಿಂಗ್ ಮೇಂಟೆನೆನ್ಸ್ ಇರ್ಬೋದು, ಪ್ರತಿಯೊಂದಕ್ಕೂ ನಮ್ಮ ಸಂಸ್ಥೆಯಿಂದ ಮಾಡಿಸ್ಕೊಡ್ತಾ ಇದ್ದೀವಿ.
ಆಗು ಹೋಗುಗಳು
ದತ್ತು, ಅದನ್ನು ದತ್ತು ಥರ ನಾವು ಸ್ವೀಕಾರ ಮಾಡಿ ಆ ಕೆಲಸ ಮಾಡ್ತಾ ಇದ್ದೀವಿ. ಇಷ್ಟಲ್ದಿರ ನಮ್ಮ ವಿಲ್ಸನ್ ಗಾರ್ಡನ್ನ 4ನೇ ಕ್ರಾಸ್ನಲ್ಲಿ ಅಭಯಾಶ್ರಮ ಅಂತಿದೆ. ಅಲ್ಲಿ ಸುಮಾರು 50ರಿಂದ 55 ಮಕ್ಕಳು, ಅನಾಥ ಮಕ್ಕಳು ಇರ್ತಾರೆ. ಅವರ ಎಜುಕೇಶನ್, ವಿದ್ಯಾಭ್ಯಾಸಕ್ಕೆ ನಮ್ಮ ಸಂಸ್ಥೆಯಿಂದ ಪೂರ್ಣ ಪ್ರಮಾಣದಲ್ಲಿ ಅವರ ವಿದ್ಯಾಭ್ಯಾಸ ಖರ್ಚೆಲ್ಲ ನಾವೇ ಮಾಡ್ತಾ ಇದ್ದೀವಿ. ಅಲ್ಲಿ ಅವರು ಸ್ಥಳ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಊಟ ಕೊಡ್ತಾರೆ. ನಾವು ಅವ್ರು ಎಷ್ಟು ಓದಿದ್ರು ಕೂಡ ಆ ಓದೋ ಖರ್ಚನ್ನ ನಮ್ಮ ಸಂಸ್ಥೆ ಭರಿಸ್ತಾ ಇದೆ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಈ ಒಂದು ಜವಾಬ್ದಾರಿ.
ಇದು ಸುಮಾರು ಒಂದು 8-10 ವರ್ಷ
20 ವರ್ಷ ಸಣ್ಣದಾಗಿ ಮಾಡ್ತೀವಿ, ಇವಾಗ ದೊಡ್ಡದಾಗಿ ಮಾಡ್ತೀವಿ.
ಅದು ಎಲ್ಲ ಅದು ಎಷ್ಟು ಜನ ಮತ್ತು
ಮತ್ತೆ ನಾನು ಯಾವಾಗಲೂ ರೆಗ್ಯುಲರ್ ಬರ್ತಿರ್ತೀನಿ. ಬಹಳ ಚೆನ್ನಾಗಿ ಮೇಂಟೆನೆನ್ಸ್ ಇರ್ಬೋದು, ಪೂಜೆ ಇರ್ಬೋದು, ಎಲ್ಲವೂ ಸರಳವಾಗಿ ಬಹಳ. ನೀವು ಮತ್ತೆ ಯಾವುದನ್ನು ಸಹ ಪೂಜಾ ಶುಲ್ಕಗಳನ್ನು ಜಾಸ್ತಿ ಇಟ್ಟಿಲ್ಲ. ಅಷ್ಟೊಂದು ಸರಳವಾಗಿ ಹೆಂಗ್ ನಡ್ಸ್ಕೊಂಡು ಹೋಗಲು ಸಾಧ್ಯ?
ಅದೇನಂದ್ರೆ ನಮ್ಗೆ ಮುಖ್ಯವಾಗಿ ಹೇಳ್ಬೇಕಂದ್ರೆ ಪರಶುರಾಮಪ್ಪ ಅವರು ಮತ್ತು ಕೆಂಪಯ್ಯ ಮತ್ತು ಹಿರಿಯರು ಅವ್ರು ಮೊದಲೇ ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ನೀವು ದುಡ್ಡು ಮಾಡೋ ತರ ಯೋಚನೆ ಮಾಡಬೇಡಿ, ಜನಗಳಿಂದ ಬಂದಿದ್ದು ಜನಗಳಿಗೆ ಕೊಡೋ ತರ ಅಂದ್ರೆ ಅಷ್ಟರೊಳಗೆ ಇರ್ಬೇಕು ಅಂತ ಹೇಳ್ಬಿಟ್ಟು ಅವ್ರು ಆವತ್ತು ಮಾರ್ಗದರ್ಶನ. ಅದೇ ತರ ನಾವು ಇವತ್ತು ಮಾಡ್ತೀವಿ. ನಾವು ತುಂಬಾ ದುಬಾರಿಯಾಗಿ ಯಾವುದು ಮಾಡಕ್ ಹೋಗಲ್ಲ. ಇಲ್ಲಿ ಬರೋರು ಹೆಚ್ಚಿನ ಜನ ನಮ್ಗೆ ಕಾರ್ಯಕ್ರಮ ಮಾಡಿಸ್ಕೊಳ್ಳೋದಕ್ಕೂ ಸಹ ಅವ್ರು ಉಚಿತವಾಗಿ ಬರ್ತಾರೆ. ಇಷ್ಟೇ ಅಲ್ದಿರ ನಾವು ಉಚಿತವಾಗಿ ಯೋಗ ಕ್ಲಾಸ್ ಮಾಡ್ತೀವಿ, ಧ್ಯಾನ ಕ್ಲಾಸ್ ಮಾಡಿಸ್ತೀವಿ, ಅದಕ್ಕೆಲ್ಲ ಸ್ಥಳ ಕೊಟ್ಟಿವಿ. ಇಲ್ಲಿ ಸುಮಾರು ಒಂದು ದಿನಕ್ಕೆ ಪ್ರತಿದಿನನೂ ಬೆಳಿಗ್ಗೆ 6:30ಯಿಂದ 7 ಗಂಟೆ, 6 ಗಂಟೆಯಿಂದ 7:30ವರೆಗೂ ಒಂದು ಬ್ಯಾಚ್ ಯೋಗ ಕ್ಲಾಸ್ ಇದೆ. 11ರಿಂದ 12:30ವರೆಗೂ ಧ್ಯಾನ ಕ್ಲಾಸ್ ಇದೆ.
ಉಚಿತನ
ಉಚಿತ, ಎಲ್ಲ ಉಚಿತ. ಅವರು ಉಚಿತವಾಗಿ ನಡೆಸಬೇಕು, ನಾವು ಉಚಿತ ಕೊಡ್ತೀವಿ. ಅವ್ರ ಫೀಸ್ ಪ್ಲೇಸ್ ಕೊಡ್ತೀವಿ, ಅವ್ರಿಗೆ ಬೇಕಾಗಿರೋ ಸೌಕರ್ಯಗಳನ್ನ ನಾವೇ ಮಾಡ್ಕೊಡ್ತೀವಿ.
ನೀವು ಪ್ಲೇಸ್ ಕೊಡ್ತೀರಾ?
ಅಂದರೆ ಏನು ಅವಶ್ಯಕತೆ ಇದ್ರು ಅವೆಲ್ಲ ಮಾಡ್ಕೊಡ್ತೀವಿ. ದುಬಾರಿಗೆ ಅವ್ರಿಗೂ ಕೇಳಬೇಕು, ಅವರು ಚಾರ್ಜ್ ಮಾಡಬಾರ್ದು, ನಾವು ಚಾರ್ಜಸ್ ಕೊಡೋದು ಆ ಥರ. ಆಮೇಲೆ ಸಂಜೆ 4ರಿಂದ 5:30ಗೆ ಒಂದು ಯೋಗ ಕ್ಲಾಸ್ ಇದೆ. ಇದೆಲ್ಲ ಉಚಿತವಾಗಿ ನಡೆಸ್ತಾರೆ.
ಅಂದ್ರೆ ನಿಮ್ಮದು ಪರ್ಮನೆಂಟ್ ಎಂಪ್ಲಾಯೀಸ್, ನಿಮ್ಮ ಸಿಬ್ಬಂದಿ ವರ್ಗನೂ ಇದ್ದಾರೆ ಅಂತ ಅನ್ಸುತ್ತೆ.
ಇದ್ದಾರೆ ಅವ್ರಿಗೆ ಕೆಲಸದವ್ರು ಇದೆ, ಅವ್ರಿಗೆ ನಾವು ಸಂಬಳನೂ ಕೊಡ್ತೀವಿ, ಪ್ಲಸ್ ಕ್ವಾರ್ಟರ್ಸು ಕೊಡ್ತೀವಿ. ಅವ್ರ ಯೋಗಕ್ಷೇಮ ನೋಡ್ತೀವಿ, ಆರೋಗ್ಯ, ಹೆಲ್ತ್ ಇನ್ಶೂರೆನ್ಸು, ಅವ್ರಿಗೆ ಬೇಕಾಗಿರೋ ಎಲ್ಲ ಅವಕಾಶ, ಎಜುಕೇಷನ್ ಎಲ್ಲ ನಾವೇ
ಹುಡುಗರದು ಎಜುಕೇಷನ್ ಎಲ್ಲ.
ಇದ್ರ ಜೊತೆಗೆ ನೀವು ವರ್ಷವಿಡೀ ಪೂಜೆ ನಡೀತಾ ಇರ್ತಾರೆ ರೆಗ್ಯುಲರ್. ಅದು ಬಿಟ್ಟು ವಿಶೇಷ, ಈಗ ರಾಮನವಮಿ ವಿಶೇಷ, ಅದು ಬಿಟ್ಟು
ಕಂಪಲ್ಸರಿ. ರಾಮನವಮಿ, ಆಂಜನೇಯ, ಹನುಮೋತ್ಸವ, ಆಮೇಲೆ ಗಣೇಶೋತ್ಸವ, ನಂತರದಲ್ಲಿ ಅಷ್ಟಲಕ್ಷ್ಮಿ ಹೋಮ, ಚಂಡಿಕಾ ಹೋಮ, ಸಹಸ್ರ ಮೋದಕ ಹೋಮ, 1.5 ತಿಂಗಳು ಒಂದೊಂದು ಕಾರ್ಯಕ್ರಮ ಇದ್ದೇ ಇರುತ್ತೆ.
ಅಷ್ಟಲಕ್ಷ್ಮಿ ಹೋಮ, ಲಲಿತಾ ಸಹಸ್ರನಾಮ, ಚಂಡಿಕಾ ಹೋಮ
ಜನ ಜಾಸ್ತಿ ಬರ್ತಾರೆ. ದಿನ ತಿಂಗಳು ವರ್ಷದಲ್ಲಿ ಸುಮಾರು 5 ಬಾರಿ ನಾವು ಅನ್ನದಾನ ಮಾಡ್ತೀವಿ.
ಈ ಸುತ್ತಮುತ್ತಲ ಎಲ್ಲ ಬಡಾವಣೆಯಿಂದ ಜನ ಬರ್ತಾರ?
ಹೌದು,
ಯಾಕಂದ್ರೆ ಇದು ಮುಖ್ಯವಾಗಿ
ಬರ್ತಾರೆ. ಈ ಬಡಾವಣೆ ಬಿಟ್ಟು ಆಚೆಗೆ ಹೋಗಿರೋರು ಬರ್ತಾರೆ.
ಈ ಬೇಡ ಬಿಟ್ಟು ಸುತ್ತಮುತ್ತ ಬರ್ತಾರೆ. ಲಕ್ಷಂದ್ರ ಸುತ್ತಮುತ್ತ ಅಟ್ಯಾಚ್ ಇರೋರು, ಕೆಲವರು ಹಳಬ್ರು ಇಲ್ಲಿದ್ದವರು ಅವ್ರು ಬೇರೆ ಕಡೆ ಹೋಗಿದ್ರು ಸಹ ಹಬ್ಬಗಳ ಟೈಮಲ್ಲಿ, ಯಾಕೆಂದ್ರೆ ಇಲ್ಲಿ ಶಾಶ್ವತ ಪೂಜೆ ಅಂತ ಮಾಡ್ತಾರೆ, ಅವ್ರು ಕೊಟ್ಟೋಗಿರ್ತಾರೆ, ಅವರು ಆ ಟೈಮ್ ಬಂದು ಅವರನ್ನು ಸಹ ಭಾಗವಹಿಸ್ತಾ ಇರ್ತಾರೆ.
ಬರ್ತಾರೆ. ಕೇಳಿದ್ರಲ್ಲ ವೀಕ್ಷಕರೇ, ಇದು ತುಂಬಾ ಪುರಾತನವಾದ ದೇವಾಲಯ. 1956ರ ಸಮಯದ, 52ರ ಸಮಯದ ಈ ದೇವಾಲಯ. ಅಷ್ಟಾದ್ರೂ ಇವತ್ತು ಮಾಡ್ರನ್ ಮಾಡ್ರನ್ ಅಂತ ಹೇಳಿ ನಾವು ಆಡಂಬರಕ್ಕೆ ಜಾಸ್ತಿ ಬೆಲೆ ಕೊಡ್ತಾ ಇರೋಂಥ ಕಾಲದಲ್ಲಿ ಇವತ್ತು ನಮ್ಗೆ ಭಕ್ತಿ ಮುಖ್ಯ, ಸರಳತೆ ಮುಖ್ಯ, ಎಲ್ಲರೂ ನಮ್ಮ ಸಂಸ್ಕೃತಿನ ಪಾಲಿಸ್ಬೇಕು ಅನ್ನೋದನ್ನ ಈ ದೇವಾಲಯದಲ್ಲಿ ಎಲ್ಲವೂ ಪಾಲನೆ ಆಗ್ತಾ ಇದೆ. ಅದರಿಂದ ನೀವು ಖಂಡಿತವಾಗಿಯೂ ಎಲ್ಲೇ ಇರ್ಲಿ, ಬೆಂಗಳೂರಿನಿಂದ ನೀವು ಈ ಕಡೆ ಬಂದಾಗ ಈ ದೇವಾಲಯಕ್ಕೆ ಭೇಟಿ ಕೊಡ್ಬೇಕು. ಆ ದೇವಾಲಯ ಎಷ್ಟು ಪ್ರಶಾಂತವಾಗಿದೆ ಅನ್ನೋದು ಮುಖ್ಯವಾಗುತ್ತೆ. ಅದರಿಂದ ನೀವು ನಾಳೆನೂ ಸಹ ವಿಶೇಷ ಪೂಜೆಗಳಿದಾವೆ, ಸಂಜೆ 6:30 ಮೇಲೆ ಬೆಳಗ್ಗೆ 6:30ಯಿಂದ. ಅದರಿಂದ ನೇರವಾಗಿ ನೀವು ಇಲ್ಲಿ ಬರಬಹುದು, ಬಂದು ನೀವು ಭಗವಂತನ ಕೃಪೆಗೆ ಪಾತ್ರರಾಗಬಹುದು ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ ಸರ್.
ಏನಪ್ಪ 70.
ಊಟ ಮಾಡ್ಕೊಂಡು ಬನ್ನಿ ಸರ್, ಊಟ ಮಾಡಿ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.